ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RR ಅಡುಗೆ ಮನೆಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ಇಡ್ಲಿ ಮತ್ತೆ ದೋಸೆಗೆ ಹೊಂದಿಕೊಳ್ಳುವ chutney pudi ಮಾಡೋಣ ಬನ್ನಿ. ಇದು ಇಡ್ಲಿ, ದೋಸೆ, ಚಪಾತಿ ಮತ್ತು ಬಿಸಿ ಅನ್ನದ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೇಗ್ ಮಾಡೋದು ನೋಡೋಣ. chutney pudi ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಅರ್ಧ ಕೆಜಿ ಉದ್ದಿನಕಾಳು ತೊಗೊಂಡಿದ್ದೀನಿ, 1/4 ಕೆಜಿ ಕಡಲೆಬೇಳೆ ತೊಗೊಂಡಿದ್ದೀನಿ, 4 ಸ್ಪೂನು ತೊಗರಿಬೇಳೆ ತೊಗೊಂಡಿದ್ದೀನಿ, 4 ಸ್ಪೂನು ಬಿಳಿ ಎಳ್ಳು ತೊಗೊಂಡಿದ್ದೀನಿ, 4 ಸ್ಪೂನು ಕರಿ ಎಳ್ಳು ತೊಗೊಂಡಿದ್ದೀನಿ, ಸ್ವಲ್ಪ ಇಂಗು, 18ರಿಂದ 20 ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಖಾರ ಕಮ್ಮಿ ಬೇಕು ಅನ್ನೋರು ಸ್ವಲ್ಪ ಮೆಣಸಿನ್ಕಾಯಿ ಕಮ್ಮಿ ಹಾಕೊಳ್ಳಿ. 6ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಒಂದೊಂದೇ ಕಾಳುಗಳನ್ನ ಹುರ್ಕೊಳ್ಳೋಣ. ನಾನು ಫಸ್ಟು ಉದ್ದಿನ ಕಾಳು ಹುರ್ಕೊತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದನ್ನು ಹುರ್ಕೊಳ್ಳೋಕೆ 8ರಿಂದ 10 ನಿಮಿಷ ಬೇಕಾಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಹುರ್ಕೋಬೇಕಾಗುತ್ತೆ. ಮತ್ತೆ ಸ್ವಲ್ಪ ಇದು ಕೆಂಪಗಾಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಈ ಕಲರ್ ಬರಬೇಕು, ಈ ತನಕ ಹುರ್ಕೋಬೇಕು. ಇವಾಗ ತಟ್ಟೆ ಬಗ್ಸ್ಕೊಳ್ಳೋಣ. ಇವಾಗ ಕಡಲೆಬೇಳೆ ಹುರ್ಕೊಳ್ಳೋಣ. ಎಲ್ಲ ಕಾಳುಗಳು ಸಪ್ರೇಟ್ ಸಪ್ರೇಟ್ ಆಗಿ ಹುರ್ಕೋಬೇಕು. ಎಲ್ಲ ಒಟ್ಟಿಗೆ ಕಾಳುಗಳು ಮಿಕ್ಸ್ ಮಾಡಿಬಿಟ್ರೆ ಒಂದ್ ಕಾಳು ಬೇಗ ಫ್ರೈ ಆಗುತ್ತೆ, ಒಂದ್ ಕಾಳು ನಿಧಾನ ಫ್ರೈ ಆಗುತ್ತೆ. ಅದಕ್ಕೆ ನಾನು ಸಪ್ರೇಟ್ ಸಪ್ರೇಟ್ ಆಗಿ ಹುರ್ಕೋತಾ ಇದ್ದೀನಿ. ಇವಾಗ ಕಡಲೆಬೇಳೆ ಅರ್ಧ ಫ್ರೈ ಆಗಿದೆ, ತೊಗರಿಬೇಳೆ ಹಾಕೊಂತ ಇದ್ದೀನಿ. ಕಡಲೆಬೇಳೆ ಅರ್ಧ ಫ್ರೈ ಆದ್ಮೇಲೆ ತೊಗರಿಬೇಳೆ ಹಾಕೋಬೇಕು, ಇಲ್ಲಾಂದ್ರೆ ತೊಗರಿಬೇಳೆ ಬೇಗ ಫ್ರೈ ಆಗ್ಬಿಡುತ್ತೆ. ನೋಡಿ, ಎರಡು ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ ತಟ್ಟೆಗೆ ಹಾಕೊಂಡ್ಬಿಡೋಣ. ಇವಾಗ ನೆಕ್ಸ್ಟ್ ಬಿಳಿ ಎಳ್ಳು ಹುರ್ಕೊಳ್ಳೋಣ. ಬಿಳಿ ಎಳ್ಳು ಚಟ ಚಟ ಅನ್ಬೇಕು, ಅಲ್ಲಿ ತನಕ ಹುರಿಬೇಕು. ನಿಮ್ಗೆ ಗೊತ್ತಾಗುತ್ತೆ, ಅದು ಸೌಂಡ್ ಬರುತ್ತೆ ಚಟ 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 ಅಂತ. ಅಲ್ಲಿ ತನಕ ಕೈ ಆಡಿಸ್ತಾ ಇರಿ. ನೋಡಿ, ಲೋ ಫ್ಲೇಮಲ್ಲೇ ಎಲ್ಲ ಹುರ್ಕೋಬೇಕು. ನಿಧಾನಕ್ಕೆ ಹುರ್ಕೊಂಡ್ರೆ ಟೇಸ್ಟಿ ಆಗಿರುತ್ತೆ chutney pudi. ನೀವು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ಎಲ್ಲ ಒಂಥರ ಕೆಂಪಾಗಿ ಸುಟ್ಟೋದಂಗೆ ಆಗ್ಬಿಡುತ್ತೆ. ಇವಾಗ ಎಳ್ಳು ಕೆಂಪಾಗಿದೆ, ತೆಗೆದಿಟ್ಕೊಳ್ಳೋಣ. ಇವಾಗ ಕಪ್ಪೆಳ್ಳು ಹುರ್ಕೊಂತ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಕೆಂಪಗಾಗ್ಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಮತ್ತೆ ಚಟ ಚಟ ಅಂತ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಂಡು ಹುರಿರಿ. ಕಪ್ಪೆಳ್ಳು ಹುರಿದಾಗಿದೆ, ಇದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ.
ಇವಾಗ ಹಿಂಗೆ ಹಾಕೊಳ್ಳೋಣ. ಹಿಂಗೊಂಚೂರು ಬಿಸಿ ಮಾಡ್ಕೊಳ್ಳೋಣ. ಒಂಚೂರೇ ಚೂರು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಯಾವುದಕ್ಕೂ ಮಿಕ್ಸ್ ಮಾಡಲ್ಲ, ಆಗ್ತಾ ಇಲ್ಲ ಫ್ರೆಂಡ್ಸ್. ಮೆಣಸಿನ್ಕಾಯಿನೂ ಹಾಕೊಂಬಿಡೋಣ ಜೊತೆಲಿ. ಮೆಣಸಿನ್ಕಾಯಿ ಮಾತ್ರ ಒಂದ್ ಸ್ವಲ್ಪ ಸ್ವಲ್ಪ ಎಣ್ಣೆ ಯೂಸ್ ಮಾಡ್ತಾ ಇರೋದು, ಅದು ಬಿಟ್ರೆ ಇನ್ಯಾವುದಕ್ಕೂ ಎಣ್ಣೆ ಹಾಕಿಲ್ಲ. ಯಾಕೆ ಎಣ್ಣೆ ಹಾಕಿಲ್ಲ ಅಂದ್ರೆ ಎಷ್ಟು ದಿವಸ ಬೇಕಾದ್ರೂ ಇಡ್ಬೋದು, chutney pudi ಕೆಡಲ್ಲ. ಎಣ್ಣೆ ಹಾಕ್ಬಿಟ್ರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೇನೆ ಯಾವ್ದಕ್ಕೂ ಎಣ್ಣೆ ಬಳಸಿಲ್ಲ, ಬರೀ ಮೆಣಸಿನ್ಕಾಯಿ ಮಾತ್ರ ಎಣ್ಣೆ ಬಳಸಿರೋದು ನಾವು. ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ಆಗುತ್ತೆ, ಆವಾಗ ಮೆಣಸಿನ್ಕಾಯಿ ಫ್ರೈ ಆಗಿದೆ ನೀಟಾಗಿ ಅಂತ ಅವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಚೆನ್ನಾಗಿ ಗರ್ಗರಿ ಆಗ್ಬೇಕು ಮೆಣಸಿನ್ಕಾಯಿ, ಅವಾಗೆ ರುಚಿಯಾಗಿರುತ್ತೆ. ಮೆಣಸಿನ್ಕಾಯಿ ಫ್ರೈ ಆಗಿದೆ, ಇದು ಸಪ್ರೇಟ್ ತಟ್ಟೆಗೆ ಹಾಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಲ್ಲ ಕಾಳುಗಳು ಹುರ್ಕೊಂಡಾಗಿದೆ. ಇವಾಗ ತಣ್ಣಗಾಗಿ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ನೋಡಿ ಇವಾಗ ತಣ್ಣಗಾಗಿದೆ. ಫಸ್ಟ್ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಳ್ಳೋಣ. ಯಾಕೆ ಅಂದ್ರೆ ಕಾಳುಗಳ ಜೊತೆ ಹಾಕ್ಬಿಟ್ರೆ ಮೆಣಸಿನ್ಕಾಯಿ ನೈಸ್ ಆಗಲ್ಲ, ಅದಕ್ಕೆ ಫಸ್ಟ್ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಳ್ಳೋಣ ಬನ್ನಿ. ಇಷ್ಟು ಮೆಣಸಿನ್ಕಾಯಿ ಪುಡಿ ಆದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇವಾಗೆಲ್ಲ ಬೇಳೆಗಳು ಹಾಕೊಂಡು ಪುಡಿ ಮಾಡ್ಕೊಳ್ಳೋಣ. ಇವಾಗ ಬೇಳೆಗಳು ಪುಡಿ ಮಾಡ್ಕೊಳ್ಳೋಣ. chutney pudi ಇಷ್ಟು ನೈಸ್ ಮಾಡ್ಕೊಂಡಿದ್ದೀನಿ. chutney pudi ರೆಡಿಯಾಗಿದೆ. ಏರ್ ಟೈಟ್ ಕಂಟೈನರ್ ಎತ್ತಿಟ್ಕೊಂಡಿದ್ದೀನಿ. ಒಂದ್ ದಿವಸ ರೆಸ್ಟಿಗೆ ಬಿಟ್ಬಿಡೋಣ. ನಾಳೆ ತಿಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.